ಪವಿತ್ರ ಮೆಕ್ಕಾ ಯಾತ್ರೆಗೆ ತೆರಳಿದ್ದ ನಲವತ್ತೆರಡು ಭಾರತೀಯರು ಸಜೀವ ದಹನವಾಗಿರುವ ಸುದ್ದಿ ಇದೀಗ ಹೊರಬಿದ್ದಿರುವಂತದ್ದು. ಯಾಕಂದ್ರೆ ಹೈದರಾಬಾದ್ ಮೂಲದ ನಲವತ್ತೆರಡು ಭಾರತೀಯರು ಸೌದಿ ಅರೇಬಿಯಾದ ಮೆಕ್ಕಾಗೆ ಉಮ್ರಾ ಯಾತ್ರೆಗೆ ತೆರಳಿದ್ರು. ಆದರೆ ಉಮ್ರಾ ಯಾತ್ರೆಗೆ ತೆರಳಿದ್ದವರು ಇವತ್ತು ನಸುಕಿನ ಜಾವ ಒಂದು ಗಂಟೆ ಮೂವತ್ತರ ಸುಮಾರಿಗೆ ವಾಪಸ್ ಮೆಕ್ಕಾದಿಂದ ಬರುವ ಸಂದರ್ಭದಲ್ಲಿ ಪೆಟ್ರೋಲ್ ಅಂದ್ರೆ ಪೆಟ್ರೋಲ್ ಹೊತ್ತೊಯ್ತಿದ್ದ ವಾಹನಕ್ಕೆ ಡಿಕ್ಕಿ ಹೊಡೆದು ಭೀಕರ ಸ್ಫೋಟವಾಗಿ ಅಲ್ಲಿ ಸಜೀವ ದಹನವಾಗಿದ್ದಾರೆ. ನಲವತ್ತೆರಡು ಜನರು ಭೀಕರ ಈ ಸ್ಫೋಟದಲ್ಲಿ ಸಜೀವ ದಹನವಾಗಿದ್ರು. ಇಪ್ಪತ್ತು ಜನರು ಮಹಿಳೆಯರಿದ್ರೆ ಹನ್ನೊಂದು ಜನ ಮಕ್ಕಳಿದ್ದಾವೆ, ಅಪ್ರಾಪ್ತ ಮಕ್ಕಳು ಅದರಲ್ಲಿ ಬಲಿಯಾಗಿರುವಂತದ್ದು. ಈ ಘಟನೆಯನ್ನು ನೋಡಿದಾಗ ಪವಿತ್ರ ಯಾತ್ರೆಗೆ ತೆರಳಿದವರು ಮಸನಕ್ಕೆ ಸೇರಿರುವಂತಾಗಿರುವಂತದ್ದು ನಿಜಕ್ಕೂ ಶೋಚನೀಯ ಸಂಗತಿಯಾಗಿದೆ. ಯಾಕಂದ್ರೆ ಘಟನೆ ತಿಳಿದು ಈಗಾಗಲೇ ಸಂಬಂಧಪಟ್ಟಂತೆ ತೆಲಂಗಾಣ ಸರ್ಕಾರವು ಸಹ ಸೌದಿ ಅಧಿಕಾರಿಗಳನ್ನ ಸಂಪರ್ಕಿಸಿ ಯಾರ್ಯಾರು ಮೃತರಾಗಿದ್ದಾರೆ ಅವರ ಮಾಹಿತಿಯನ್ನ ಕಲೆ ಹಾಕುವ ಕೆಲಸವನ್ನ ಮಾಡ್ತಿರುವಂತದ್ದು. ಜೊತೆಗೆ ಭಾರತ ಸರ್ಕಾರವು ಸಹ ಈ ನಿಟ್ಟಿನಲ್ಲಿ ಒಂದು ಆ ರಾಯಭಾರಿ ಕಚೇರಿಗಳಿಗೆ ಫೋನ್ ಮಾಡಿ ಅಲ್ಲಿಂದ ಮಾಹಿತಿಯನ್ನ ತರಿಸಿಕೊಂಡು ಅಂದ್ರೆ ಮೃತದೇಹಗಳನ್ನ ವಾಪಸ್ ಮರಳಿ ಭಾರತಕ್ಕೆ ತರುವ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮುಂದುವರಿಸಿರುವಂತದ್ದು. ಆದರೆ ಮದೀನಾ ಸಮೀಪದ ಮುಪಿತಹಾತ್ ಎಂಬಲ್ಲಿ ಈ ಅಪಘಾತ ಸಂಭವಿಸಿರುವಂತದ್ದು ನಿಜಕ್ಕೂ ಶೋಚನೀಯ ಸಂಗತಿಯಾಗಿರುವಂತದ್ದು. ಯಾಕಂದ್ರೆ ಪ್ರವಾಸದಿಂದ ವಾಪಸ್ ಯಾತ್ರಾರ್ಥಿಗಳು ಹೊರಡ್ತಾ ಇದ್ರು. ಆ ಸಂದರ್ಭದಲ್ಲಿ ಪೆಟ್ರೋಲ್ ತುಂಬಿಕೊಂಡ ಪೆಟ್ರೋಲ್ ಟ್ಯಾಂಕ್ ಅಂದ್ರೆ ಪೆಟ್ರೋಲ್ ತುಂಬಿಕೊಂಡಿರುವ ಟ್ಯಾಂಕ್ ವಾಹನ ಈ ಬಸ್ಗೆ ಡಿಕ್ಕಿ ಹೊಡೆತಿರುವಂತದ್ದು. ಈ ಬಸ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲಿ ಭೀಕರ ಬೆಂಕಿ ಹೊತ್ತಿಕೊಂಡು ದಟ್ಟ ಹೊಗೆ ಆವರಿಸಿರುವ ವಿಡಿಯೋಗಳನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಸದ್ಯ ನೋಡ್ತಾ ಇರುವಂತದ್ದು. ಅದರಂತೆ ಭೀಕರವಾದ ಈ ಒಂದು ರಣಭೀಕರ ಅಪಘಾತದಲ್ಲಿ ನಲವತ್ತೆರಡು ಜನರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಪ್ರಮುಖವಾಗಿ ಯಾವಾಗ ಡೀಸೆಲ್ ಹೊತ್ಕೊಂಡಿದ್ದ ಟ್ಯಾಂಕರ್ ಬಸ್ಸಿಗೆ ಡಿಕ್ಕಿ ಹೊಡೆದಿತ್ತಲ್ಲ, ಆ ಸಂದರ್ಭದಲ್ಲಿ ಎಲ್ಲ ಯಾತ್ರಾರ್ಥಿಗಳು ನಿದ್ರೆಗೆ ಜಾರಿದ್ರು. ಜೊತೆಗೆ ನಿದ್ರೆಯಲ್ಲಿದ್ದ ಸಮಯದಲ್ಲಿ ಅವರಿಗೆ ಏನಾಗ್ತಾ ಇದೆ ಅನ್ನೋದು ಸಹ ಗೊತ್ತಾಗ್ಲಿಲ್ಲ. ಆ ಸಂದರ್ಭದಲ್ಲಿ ಅದರಿಂದ ತಪ್ಪಿಸಿಕೊಳ್ಳೋಕೆ ಸಾಧ್ಯವಾಗದೆ ಅವರು ತಮ್ಮ ಪ್ರಾಣವನ್ನ ಕಳೆದುಕೊಳ್ಳುವ ಸನ್ನಿವೇಶ ಇದೀಗ ಆ ಅಪಘಾತದಲ್ಲಿ ನಿರ್ಮಾಣವಾಗಿರುವಂತದ್ದು. ಯಾಕಂದ್ರೆ ಅವರು ನಿದ್ರೆಯಲ್ಲಿದ್ದಾಗ ಅವರಿಗೆ ಏನು ಗೊತ್ತಾಗ್ಲಿಲ್ಲ, ಏನಾಗ್ತಾ ಇದೆ, ಏನ್ ನಡೀತಾ ಇದೆ, ಎಲ್ಲಿ ಬೆಂಕಿ ಹೊತ್ತಿದೆ ಏನು ಅಂತ. ಅಷ್ಟರಲ್ಲಿ ಕ್ಷಣಕ್ಕೆ ಕಣ್ ತೆರೆಯೋದ್ರಲ್ಲೇ ಅಲ್ಲಿ ಬೆಂಕಿ ಹೊತ್ತಿಕೊಂಡು ಭೀಕರವಾದ ಒಂದು ಸ್ಫೋಟದ ಪರಿಣಾಮವಾಗಿಯೇ ಈ ರೀತಿಯಾದ ಒಂದು ಘಟನೆ, ಭೀಕರವಾದ ಸ್ಫೋಟದ ಪರಿಣಾಮವಾಗಿಯೇ ಈ ರೀತಿಯಾದ ಒಂದು ದುರ್ಘಟನೆ ಸಂಭವಿಸಿದೆ. ಜೊತೆಗೆ ನಲವತ್ತೆರಡು ಜನರು ಸಜೀವ ನಲವತ್ತೆರಡು ಜನರು ಸಜೀವ ದಹನವಾಗಿದ್ದಾರೆ ಎಂಬುದಾಗಿ ಪ್ರಾಥಮಿಕ ಮಾಹಿತಿ ಲಭ್ಯವಾಗುತ್ತಿದೆ. ಈ ದುರ್ಘಟನೆಯಲ್ಲಿ ಬಸ್ ಸಂಪೂರ್ಣ ಸುಟ್ಟು ಕರಕಲಾಗಿದ್ದು ಮೃತದೇಹಗಳನ್ನ ಪತ್ತೆ ಹಚ್ಚುವ ಕಾರ್ಯದಲ್ಲಿ ಸಾಕಷ್ಟು ಅಡಚಣೆ ಉಂಟಾಗ್ತಾ ಇದೆ. ಜೊತೆಗೆ ಅವುಗಳ ಗುರುತು ಯಾರು, ಎಲ್ಲಿಂದ, ಏನು ಎನ್ನುವುದು ಸಹ ಅದನ್ನ ಪತ್ತೆ ಹಚ್ಚುವ ಕೆಲಸದಲ್ಲಿ ಇದೀಗ ರಕ್ಷಣಾ ತಂಡಗಳು ನಿರತವಾಗಿವೆ. ಆದರೂ ಸಹ ಇದೊಂದು ಅವರಿಗೆ ಕಷ್ಟಕರವಾದ ಕೆಲಸವಾಗಿದೆ, ಆದ್ರೆ ಸವಾಲಿನ ಕೆಲಸವಾಗಿದೆ. ಯಾರನ್ನ ಎಲ್ಲಿ ಯಾರು ಐಡೆಂಟಿಫೈ ಹೇಗೆ ಮಾಡುವುದು, ಜೊತೆಗೆ ಅವರನ್ನ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಯಾವ ರೀತಿಯಾಗಿ ಗುರ್ ಅಂದ್ರೆ ಪತ್ತೆ ಹಚ್ಚುವುದು, ಇದು ಒಂದು ಸವಾಲಿನ ಕೆಲಸ ಅಲ್ಲಿನ ರಕ್ಷಣಾ ತಂಡಗಳಿಗೆ ಆಗಿದೆ.
ಇನ್ನು ಮೆಕ್ಕಾ ಪ್ರವಾಸವನ್ನ ಮುಗಿಸಿಕೊಂಡು ಮದಿನಾಕ್ಕೆ ಅಂದ್ರೆ ಹೊರಟಿದ್ದ ಈ ಮಾರ್ಗ ಮಧ್ಯೆ ಅಂದ್ರೆ ಮೆಕ್ಕಾದಿಂದ ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಒಂದು ಪ್ರದೇಶದಲ್ಲಿ ಬಸ್ ಅಪಘಾತವಾಗಿರುವಂತದ್ದು. ಬಸ್ ಅಪಘಾತದ ತೀವ್ರತೆ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಕ್ಷಣಾರ್ಧದಲ್ಲಿಯೇ ಬಸ್ ಸುಟ್ಟು ಕರಕಲಾಗಿರುವಂತದ್ದು. ಜೀವನದಲ್ಲಿ ಒಮ್ಮೆ ಆದ್ರೂ ಮೆಕ್ಕಾ ಯಾತ್ರೆಗೆ ಹೋಗಬೇಕು, ಪವಿತ್ರ ಮೆಕ್ಕಾ ಯಾತ್ರೆಯನ್ನ ಮಾಡಬೇಕು ಅನ್ಕೊಂಡವರು ನಿಜಕ್ಕೂ ನಿಜಕ್ಕೂ ದುರಂತದ ಸಂಗತಿಯಾಗಿದೆ.
ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.